ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಒಂದು ಒಳ್ಳೆಯ ನ್ಯೂಸ್ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಒಂದು ಶುಭ ಸಂದೇಶವನ್ನು ನೀಡ್ತಾ ಇದ್ದೀನಿ. ಬಂಧುಗಳೇ, ನಾನೀಗ ಕೌದಳ್ಳಿ ಗ್ರಾಮದಿಂದ ಮಲೆ ಮಹದೇಶ್ವರರ ಪವಾಡ ಪುಣ್ಯಕ್ಷೇತ್ರಗಳು 77 ಮಲೆಗಳಲ್ಲಿ ಒಂದಾದಂತಹ ಊಜುಮಲೆ, ಬರಗುಮಲೆ, ಹಾಗೆ ದೇವರ ಮಲೆ, ಹಾಗೆ ಪಡಗಲ್ ಮಹದೇಶ್ವರ ಮಲೆ, ಮಂಜುಮಲೆ ನೋಡಿ ಈ ಭಾಗವಾಗಿ ಪ್ರಯಾಣವನ್ನು ಮಾಡ್ತಾ ಇದ್ದೀನಿ. ಸೊ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಯಾವೆಲ್ಲ ಮಲೆಗಳಿಗೆ ಭೇಟಿ ನೀಡಬಹುದು ಪ್ರತಿಯೊಂದು ಡೀಟೇಲ್ಸನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನಿಮ್ಗೆ ಈಗಾಗಲೇ ಗೊತ್ತಿದೆ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ 77 ಮಲೆಗಳಲ್ಲಿ ಪ್ರಮುಖವಾದಂತಹ ಮಲೆ ನಾಗಮಲೆಗೂ ಸಹ ಪ್ರವೇಶವನ್ನ ನೀಡ್ತಾ ಇಲ್ಲ. ನಮ್ಮ ಕರ್ನಾಟಕ ಭಾಗವಾಗಿ ಏನು ಮಹದೇಶ್ವರರ 77 ಮಲೆಗಳಿಗೆ ಪ್ರವೇಶ ನಿಷೇಧವಾಗಿದೆ. ಆದ್ದರಿಂದ ನಾನು ತಮಿಳುನಾಡು ಭಾಗವಾಗಿರ್ತಕ್ಕಂಥ ಮಹದೇಶ್ವರರ 77 ಮಲೆಗಳಲ್ಲಿ ಬಹಳ ಮುಖ್ಯವಾದಂತಹ ಮಲೆಗಳ ದರ್ಶನವನ್ನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಹುಟ್ಟು ಉಚಿತ, ಸಾವು ಖಚಿತ. ಸೊ ಇವನೋಗ ಫಾಸ್ಟ್ಗೆ ಏನ್ ಬೇಕಾದ್ರೂ ಆಗ್ಬೋದು. ಸೊ ಇಲ್ಲಿ ಅಪಘಾತ ಆಗಿತ್ತು, ಇನ್ನೂ ಸಹ ಆ ಒಂದು ನಾನು ಆವಾಗ ಅವಾಗ ಹೇಳ್ತಾ ಇರ್ತೀನಿ, ನಾವು ವಿಸಿಟ್ ಆಗ್ತಕ್ಕಂಥ ಸ್ಥಳಗಳು ನೋಡಿ ಈ ರೀತಿ ಇರ್ತವೆ. ಹೇಗಿದೆ? ಸುತ್ತಮುತ್ತಲ ಮಲೆ ಮಹದೇಶ್ವರನ 77 ಮಲೆಗಳು ಏನು ಅದ್ಭುತವಾಗಿದೆ ಬಂಧುಗಳೇ. ಇವತ್ತು ನಮ್ಮ ತಮಿಳುನಾಡು ಭಾಗವಾಗಿರ್ತಕ್ಕಂಥ ಮಲೆ ಮಹದೇಶ್ವರರು ಪವಾಡ ಮೇರೆದಂತಹ 77 ಮಲೆಗಳಲ್ಲಿ ಕೆಲವು ಮಲೆಗಳ ದರ್ಶನದ ಭಾಗ್ಯವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ, ದಯವಿಟ್ಟು ನಿರೀಕ್ಷಿಸಿ. ನಾನೀಗ ಪೀಸ್ಕತ್ತಿ ಮಲೆ ನೋಡಿ ಇದರ ಸಮೀಪದಲ್ಲಿ ನಿಂತಿದ್ದೀನಿ, ಮಲೆ ಮಹದೇಶ್ವರರ ಪವಾಡ ಪುಣ್ಯಕ್ಷೇತ್ರ. ಸೊ ನಾವು ಏನು ಈ ಒಂದು ತಮಿಳುನಾಡು ಭಾಗವಾಗಿರ್ತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಮಹದೇಶ್ವರರ ಕೆಲವು ಪ್ರಮುಖವಾದಂತಹ ಮಲೆಗಳ ದರ್ಶನವನ್ನು ಪಡೆಯಬಹುದು. ಸೊ ಈಗಾಗಲೇ ಬೇಡ, ಸೊ ನಾವು ಈ ಭಾಗವಾಗಿ ನಮ್ಮ ತಮಿಳುನಾಡು ಭಾಗವಾಗಿ ಇರ್ತಕ್ಕಂಥ ಮಾದಪ್ಪನ 77 ಮಲೆಯ ದರ್ಶನವನ್ನು ಪಡೆಯೋದ್ರ ಕಡೆ ಗಮನ ಹರಿಸೋಣ ಬನ್ನಿ ಬಂಧುಗಳೇ. ಬಹಳ ನಿರೀಕ್ಷೆಯ ಸ್ಥಳ ಬೋಧುಮಲೆ ದರ್ಶನ ಮಾಡಿ ಇಲ್ಲಿ ನೋಡಿ, ಬಹಳ ಅಲ್ಟಿಮೇಟ್ ಆಗಿದೆ ಬೋಧುಮಲೆ ಇದು. ಸೊ ಮುಂದಿನ ದಿವಸ ಒಂದು ಪ್ರಯತ್ನ ಮಾಡೋಣ. ಸೊ ಈಗ ಬೋಧುಮಲೆ ಬೇಡ. ನೋಡಿ ಎಷ್ಟು ಚೆನ್ನಾಗಿದೆ ಮಲೆ ಮಹದೇಶ್ವರರ 77 ಮಲೆಗಳಲ್ಲಿ. ಸೊ ಇದು ಸಹ ಒಂದಾಗಿದೆ ಬೋಧುಮಲೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ತುಂಬಾ ಅದ್ಭುತವಾಗಿದೆ. ಸೊ ಮುಂದಿನ ದಿವಸ ಒಂದು ಪ್ರಯತ್ನ ಮಾಡೋಣ, ಈಗ ಬೇಡ. ಸೊ ಈಗ ನಮ್ಮ ತಮಿಳುನಾಡು ಸುತ್ತಮುತ್ತ ನಾವು ವೀಕ್ಷಣೆ ಮಾಡಬಹುದಾದಂತಹ ಕೆಲವು ಮಲೆಗಳ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ ಬಂಧುಗಳೇ. ಬೋಧುಮಲೆ ಇದು ಮಹದೇಶ್ವರರ ಪುಣ್ಯಕ್ಷೇತ್ರ. ಬೋಧುಮಲೆ ದರ್ಶನ ಇಲ್ಲಿಂದಲೇ ಪಡ್ಕೊಳ್ಳಿ.
ಪಡೆದುಕೊಳ್ಳಿ. ನಾನು ಪಡ್ಕೊಳ್ಳಿ ಪಡ್ಕೊಳ್ಳಿ ಅಂತೀನಿ, ಬೈಕ್ ಬಡಿ ನಮ್ಮ ಹಳ್ಳಿ ಭಾಷೆ ಅದು. ನೋಡಿ, ಬೋಧುಮಲೆ ದರ್ಶನ ಇದು. ನೋಡಿ ಏನ್ ಬ್ಯೂಟಿಫುಲ್ ಆಗಿದೆ. ಹಾ ಕೊಡಿ. ಹಾ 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 ಎಷ್ಟು ಅದ್ಭುತವಾಗಿದೆ. ನೋಡಿ, ಇಲ್ಲೆಲ್ಲ ಮಲೆ ಮಹದೇಶ್ವರರ 77 ಮಲೆ ದರ್ಶನ ಸಿಗುತ್ತೆ ಬಂಧುಗಳೇ, ವೀಕ್ಷಣೆ ಮಾಡಿ. ಇದುವೇ ತಮಿಳುನಾಡು, ತಮಿಳುನಾಡು ಅರಣ್ಯ ಪ್ರದೇಶ ಎಷ್ಟು ಸಮೃದ್ಧಿಯಾಗಿದೆ, ಬಹಳ ಅಲ್ಟಿಮೇಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ವಾತಾವರಣ ಬಹಳ ಸುಸಂಸ್ಕೃತವಾಗಿದೆ. ಜೂನ್ ಜುಲೈ ತಿಂಗಳಲ್ಲಂತೂ ಇಲ್ಲಿ ಕಳೆದು ಹೋಗ್ತೀವಿ, ಅಷ್ಟು ಅದ್ಭುತವಾಗಿದೆ. ಸೊ ಇಂದು ಮಹದೇಶ್ವರರ 77 ಮಲೆಗಳಲ್ಲಿ ಕೆಲವು ಮಲೆಗಳ ದರ್ಶನ ಭಾಗ್ಯವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದೀವಿ ಬಂಧುಗಳೇ. ಯಾವುದೇ ಕಾರಣಕ್ಕೂ ವಿಡಿಯೋ ಮಿಸ್ ಮಾಡ್ಕೊಂಬೇಡಿ. ಮಾದಪ್ಪನ ಭಕ್ತರು ಈಗಲೇ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿ ಸಹಕರಿಸಿ. ಸೊ ಈ ಅರ್ಗಲ್ಲಿ ದಯವಿಟ್ಟು ವಾಹನ ಸವಾರರು ಮುನ್ನೆಚ್ಚರಿಕೆ ಕ್ರಮ ತಕೊಳ್ರಪ್ಪ. ಹಾ ಕೊಡಿ ಕೊಡಿ. ಹೆಂಗಿದೆ? Beautiful beautiful beautiful, super view. So ನಮ್ಮ ಭಾಗವಾಗಿಯೂ ಸಹ ತಮಿಳುನಾಡು ಮತ್ತು ಕರ್ನಾಟಕ ಈ ಭಾಗವಾಗಿ ಸಹ ಒಂದು ಅದ್ಭುತವಾದ ಅರಣ್ಯ ಪ್ರದೇಶದ ವಿಡಿಯೋ ವೀಕ್ಷಣೆಗಳು ಸಿಗುತ್ತೆ. ಆದರೆ ನಾವು ಈ ಹಿಂದೆ ಹೋಗಿದ್ದಂತಹ ಬಿಸ್ಲೆಘಾಟು, ಮಂಗಳೂರು, ಕೊಡಗು ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಇಲ್ಲಿ ಅಂತೂ ಅಯ್ಯಯ್ಯೋ ಕೈಲಾಸವೇ ಕೈಲಾಸ ಗುರು. ಬಹಳ ಎತ್ತರದ ಮರಗಳು, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಸೊ ಮತ್ತೆ ನಾನು ಶೃಂಗೇರಿ ಭೇಟಿಯನ್ನು ನೀಡ್ತೀನಿ ಬಂಧುಗಳೇ, ದಯವಿಟ್ಟು ನಿರೀಕ್ಷಿಸಿ. ಶೃಂಗೇರಿ ದರ್ಶನ ಭಾಗ್ಯವನ್ನ ನೀಡ್ತೀನಿ ಆದಷ್ಟು ಬೇಗ. ದಯಮಾಡಿ ಭಕ್ತಾದಿಗಳು ನಿರೀಕ್ಷಿಸಿ. ನೋಡಪ್ಪ, ಎತ್ತು ಮಲೆ ಇದು. ಮಲೆ ಮಹದೇಶ್ವರರ 77 ಮಲೆಗಳಲ್ಲಿ ಒಂದಾದಂತಹ ಎತ್ತು ಮಲೆ. ನೋಡಿ, ಎತ್ತಿನ ರೀತಿನೇ ಇದೆ ಅಂತ ಇದು. ಸೊ ಇಲ್ಲಿಂದನೇ ವೀಕ್ಷಣೆ ಮಾಡ್ಕೊಳ್ರಿ. ನಾವು ಕರ್ನಾಟಕದಿಂದ ಏನ್ ತಮಿಳುನಾಡು ಭಾಗವಾಗಿ ಬಂದ್ರೆ ನಮ್ಗೆ ಫಸ್ಟ್ ಫಸ್ಟ್ ಸಿಗ್ತಕ್ಕಂಥದ್ದೇ ಊಜುಮಲೆ. ಊಜುಮಲೆ ಸಿಗುತ್ತೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಇದುವೇ ಊಜುಮಲೆ. ನೋಡಿ ಎಷ್ಟು ಅದ್ಭುತವಾಗಿದೆ. ಈಗಾಗಲೇ ಊಜುಮಲೆ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸಿದ್ದೀನಿ. ದಯವಿಟ್ಟು ವಿಡಿಯೋ ಲಿಸ್ಟ್ನ ಮೂಲಕ ಊಜುಮಲೆ ವಿಡಿಯೋನ ದಯವಿಟ್ಟು ವೀಕ್ಷಣೆ ಮಾಡಿ. ಬಂಧುಗಳೇ ನೋಡಿ ಏನ್ ಬ್ಯೂಟಿಫುಲ್ ಆಗಿದೆ ಅಂದ್ರೆ ಎಷ್ಟು ಅದ್ಭುತ ಇದೆ ನೋಡ್ರಿ ಇಲ್ಲಿ. ಇದುವೇ.
ಊಜುಮಲೆ. ಸೊ ಈಗಾಗಲೇ ಊಜುಮಲೆ ಭೇಟಿಯನ್ನು ನೀಡಿದ್ದೀನಿ. ಮೇಲ್ಗಡೆ ಮಲೆ ಮಹದೇಶ್ವರರ ದೇವಸ್ಥಾನವಿದೆ. ಸೊ ಇಲ್ಲಿ ಜಾತ್ರೆ ನಡೀತದೆ ಬಂಧುಗಳೇ, ವಿಶೇಷವಾದ ಜಾತ್ರೆ ಇದೆ. ಸೊ ಈಗಾಗಲೇ ಜಾತ್ರೆ ಮುಗಿದೋಗಿದೆ. ನಾನು ಜಾತ್ರೆ ವಿಡಿಯೋ ಹೋದ ವರ್ಷದ ವಿಡಿಯೋನ ಪ್ರಸಾರವನ್ನು ಮಾಡಿರ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಮಾಡಿ. ಇದು ಗ್ರಾಮ, ಇದು ಊಜುಮಲೆ ಗ್ರಾಮ. ಸೊ ಇದು ಊಜುಮಲೆ ಮಹದೇಶ್ವರರ ಪುಣ್ಯಕ್ಷೇತ್ರ ಇದಾಗಿರ್ತದೆ ಬಂಧುಗಳೇ. ಈಗಾಗಲೇ ವಿಡಿಯೋನ ಪ್ರಸಾರ ಮಾಡಿರ್ತೀನಿ, ವಿಡಿಯೋ ಲಿಸ್ಟ್ನ ಮೂಲಕ ವಿಡಿಯೋ ವೀಕ್ಷಣೆ ಮಾಡಿ. ಒಂದು ವೇಳೆ ನಮ್ಮ ಫೇಸ್ಬುಕ್ ಫಾಲೋವರ್ಸ್ಗೆ ವಿಡಿಯೋ ಸಿಕ್ಕಿಲ್ಲ ಅಂದರೆ ಯೂಟ್ಯೂಬ್ ಚಾನಲ್ Maleya Mahadeshwara YouTube channel ಕನ್ನಡದಲ್ಲಿ ಟೈಪ್ ಮಾಡಿ. ಸೊ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಊಜುಮಲೆ ವಿಡಿಯೋ ವೀಕ್ಷಣೆಗಳು ದೊರೆಯುತ್ತದೆ. ಸೊ ಈ ಭಾಗವಾಗಿ ಕಂಬದ ಬೋಳಿ, ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕಂಬದ ಬೋಳಿ. ಯಾವುದು ಮದೇವ್?
ಕಂಬದ ಬೋಳಿ ನೋಡಿ, ಆ ತುದಿ.
ಅದಾ ನೋಡ್ಲ ಕಾಣಿಸ್ತಾ ಅಲ್ಲಿ ಗೋಪುರ.
ಲಾಸ್ಟು.
ಹಾ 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 ಹಾ.
ಅದರಿಂದ ಈಚೆ ಕೆಂಬತ್ತಿ ಮಲೆ ಸೆಂಟ್ರಲ್ ಇರೋದು.
ನೋಡಿ ಮಧ್ಯದಲ್ಲಿ ಕೆಮ್ಮತ್ತಿ ಮಲೆ ನೋಡಿ, ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ.
ಜೂಮ್ ಮಾಡಿ.
ಇದು ಜೂಮ್ ಮಾಡಿದ್ದೀನಿ. ಸೊ ಇದು ಕಂಬದ ಬೋಳಿ, ಇದು ಕೆಮ್ಮತ್ತಿ ಮಲೆ, ಇದು ಆನುಮಲೆ. ಸೊ ಈ ಕ್ಷೇತ್ರ ಆನುಮಲೆ. ಸೊ ಈ ಭಾಗವಾಗಿ ಬಂದರೆ ನಾವು ಸಂಕಮ್ಮ ಮಲೆ, ಹಾಗೆ ಇದು ಬೋಧುಮಲೆ, ಹಾಗೆ ಊಜುಮಲೆ ನೋಡಿ ಈ ಥರ ಸಿಗುತ್ತೆ ಬಂಧುಗಳೇ. ಸೊ ನಾವು ಈಗ ತಮಿಳುನಾಡು ಭಾಗ ಬಂದಿದ್ದೀವಿ, ನಮ್ಮ ಕರ್ನಾಟಕ ಭಾಗವಾಗಿ ಪ್ರವೇಶ ನಿಷೇಧ ಆಗಿದೆ. ಸೊ ಏನು ನಾನು ಹೊರವಲಯದಿಂದ ಒಂದಷ್ಟು ಮಲೆಗಳ ದರ್ಶನವನ್ನು ತೋರ್ಪಡಿಸ್ತೀನಿ. ಸೊ ಮುಂದಿನ ದಿವಸ ಏನು ಈ ಭಾಗವಾಗಿ ಅವಕಾಶಗಳು ಸಿಕ್ಕರೆ ತಾವು ಸಹ ಆಗಮಿಸಿ. ಸೊ ಇಂದು ಪಡಗಲ ಮಹದೇಶ್ವರ ಮಲೆ ಮತ್ತು ಊಜುಮಲೆ ದರ್ಶನವನ್ನು ಸಮರ್ಪಣೆ ಮಾಡಿರ್ತೀನಿ. ಪಡಗಲ ಮಹದೇಶ್ವರ ಮಲೆಗೆ ಭೇಟಿಯನ್ನು ನೀಡ್ತೀನಿ. ಹಾಗೆ ದೇವರ ಮಲೆಯ ದರ್ಶನವನ್ನು ಸಹ ಸಮರ್ಪಣೆ ಮಾಡ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ನೋಡಿ ಎಲ್ಲಿ ಬಂದು ವಾಸ ಇದ್ದಾರೆ ಇವರು. ವಾ, ನೈಸ್. ಒಳ್ಳೆ ಮಡಿಕೇರಿ ನೋಡ್ದಂಗೆ ಆಯ್ತದೆ ಈ ಸ್ಥಳ, ಬ್ಯೂಟಿಫುಲ್.